ಒಂದೇ ಕಡೆ ನೂರಾರು ಜಿಂಕೆಯ ಗುಂಪು ರೈತರ ಜಮೀನಿನ ಬಳಿ ಪ್ರತ್ಯಕ್ಷ ಹೊಲಕ್ಕೆ ನುಗ್ಗಿ ಸಾಲು ಸಾಲಾಗಿ ಬೆಳೆ ತಿನ್ನುತ್ತಿರುವ ಜಿಂಕೆಗಳು ಜಿಂಕೆಗಳ ಕಾಟದಿಂದ ಬೇಸತ್ತಿರುವ ರೈತರು ಈ ಜಿಂಕೆಗಳು ಹೊಲಕ್ಕೆ ಬರದಂತೆ ತಡೆಯಲು ಹೊಲದ ಸುತ್ತಲಿ ಕಟ್ಟಿಗೆ ಕಂಬವನ್ನು ಹಾಕಿ ಕಂಬಕ್ಕೆ ಪ್ಲಾಸ್ಟಿಕ್ ದಾರದಿಂದ ಬಲೆ ಹಾಕಿ ಅದು ಸಾಹಸ ಪಟ್ಟ ರೈತರು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೆ ಬಳಿ ಕೃಷ್ಣಮೊಗ್ಗ ಜಿಂಕಾರ ಲಾಂಗ್ ಚಾಪರ್ ಮೂರು ಜಾತಿಯ ಜಿಂಕೆಗಳ ಕಾಟಕ್ಕೆ ರೈತರ ಬೆಳೆ ನಾಶ ಬೆಳೆ ಉಳಿಸಿಕೊಳ್ಳಲು ಹಗಲಿರುಳು ರಾತ್ರಿ ಎನ್ನದೇ ರೈತರು ಹೊಲಗಳಲ್ಲಿ ಗುಡಿಸಲು ಹಾಕಿಕೊಂಡು ಕಣ್ಣಿಗೆ ನಿದ್ದೆ ಇಲ್ಲದೆ ನಿದ್ದೆ ಕೆಟ್ಟು ಜಿಂಕೆಗಳನ್ನ ಕಾಯಲು ಹೊಲದಲ್ಲಿಯೇ ಕಾಲ ಕಳೆಯುತ್ತಾರೆ ಜಿಂಕೆ ಕಾಯುವ ಕಾವಲುಗಾರರು ಎಂಟು ಜಿಲ್ಲೆದಾಗ ಜಿಂಕೆಗಳ ಕಾಟ ಮಿತಿಮಿರೀತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಇದಕ್ಕೆ ಗಮನ ಹರಿಸ್ತಲ್ಲ ಅವನು ಓದೋ ಒಂದು ಅವಕ್ಕೊಂದು ಒಂದು ತಾಣಾರ ಮಾಡಬೇಕು ಇಲ್ಲ ಅಂತಂದ್ರೆ ಓದ ಅರಣ್ಯಕ್ಕೆ ಬಿಡ್ಬೇಕು ಆ ಕೆಲಸ ಮಾಡೋಲ್ಲರು ಹೆಂಗ ನಾವು ಮನವಿ ಪದೇ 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 ಮನವಿ ಕೊಡ್ತೀವಿ ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತೊಗೊತಾನೆ ಇಲ್ಲ ಸಂಬಂಧಪಟ್ಟ ಈಗ ನೋಡಿರಿ ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರ್ತೈತಿ ಆ ಪರಿಹಾರ ಎಲ್ಲಿಯತ್ ಅನ್ನೋದು ಗುರುತಾಗೋಲ್ದು ಹಾಂ ಈ ರೀತಿ ಜಿಂಕೆಗಳ ಹಾವಳಿ ಜಾಸ್ತಿ ಆಗ್ಬಿಡತ್ ನೋಡ್ರಿ ಅಲ್ಲಿ ಸುಮ್ಮನೆ ಹೊಲ ತುಂಬ ಹಾಂ ನಾವು ಯಾರನ್ನು ಕೇಳುವ ಸರ್ಕಾರ ಬಿಟ್ರೆ ಹಾಂ ರೈತರಿಗೆ ಬರೀ ಬರೀ ಒಂದಲ್ಲ ಒಂದು ಬರೀ ಒಂದಲ್ಲ ಒಂದ ಹಾನಿ ಹಾಕೊತಾನೆ ಬರತ್ತೆ ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ ಒಂದು ಮಳೆಯಾಗಿ ಹಾನಿ ಈ ಚಿಗುರಿ ಕಾಟದ ಹಾನಿ ಹಿಂಗಾಗಿ ರೈತ ಸಹಾಯಕತನ ರೈತನ ಉಸ್ಕೊಂಡು ಶೀಘ್ರ ರೈತರಿಗೆ ಅಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಅಂತೇಳಿ ನಾ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವ್ರು ಕಡ್ಲಿಬೇಳೆಗೆ ವಿಪರೀತ ಜಿಂಕಿ ಹಾವಳಿ ಜಾಸ್ತಿ ಆಗೈತೆ ರೀ ಇದು ಬಂದು ತಿನ್ನೋದು ಕಡಿಮೆ ರೀ ಅವು ಜಿಗದಾಡಿ ಪಗದಾಡಿ ಲಕ್ಷೇನ್ ಮಾಡಿ ಅದ್ರಾಗ ಒಂದ್ಸಾಚಿ ಅಡ್ಡಾಡಿ ಭಾಳ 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 ಹಾನಿ ಮಾಡತ್ತವು ಇದನ್ನು ಸದನದಾಗ ನಾವು ಚರ್ಚೆ ಈ ಜಿಂಕೆ ಕಾಡು ಪ್ರಾಣಿಗಳಿಂದ ಬೆಳೆಯನ್ನ ರಕ್ಷಿಸುವಂತೆ ರೈತರು ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೂ ಅರಣ್ಯ ಇಲಾಖೆ ಸೇರಿದಂತೆ ರಾಜ್ಯದ ಮುಖ್ಯಮಂತ್ರಿಗಳು ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಸಚಿವರು ಸಂಸದರಿಗೆ ಎಲ್ಲರಿಗೂ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಏನೂ ಪ್ರಯೋಜನವಾಗಲಿಲ್ಲ ಕೊಪ್ಪ ಜಿಲ್ಲೆಯಲ್ಲಿ ಮೂರು ಜಾತಿ ಜಿಂಕೆ ರೈತರು ಹೊಲದಾಗ ತಾಂಗ್ಲಾಡ್ತಾವೆ ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕೆವನ್ನು ಮಾಡ್ಬೇಕಂತ ಯಾರಿಗೂ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ ಇವತ್ತು ಮೂರು ಜಾತಿ ಜಿಂಕಿಗಳು ಇಲ್ಲಿ ತಾಂಗ್ಲಾಡ್ತಾವೆ ಜಿಂಕಾರ ಕೃಷ್ಣ ಮುರುಗ ಲಾಂಗ್ ಚಾಪಾರು ಮೂರು ಜಿಂಕೆಗಳು ಇವತ್ತು ವಿಪರೀತ ರೈತರ ಕಡ ಐತೆ ಉತ್ತರ ಕರ್ನಾಟಕದ ಬೆಳಗಾವಿ ವ್ಯವಸ್ಥೆದಾಗ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರು ಅದಕ್ಕೆ ದನಿ ಎತ್ತಿಲ್ಲ ಇವರು ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು ಇಬ್ಬರ ಜಿ ರೈತರ ಬಗ್ಗೆ ಉತ್ತರ ಕರ್ನಾಟಕದ ಬಗ್ಗೆ ಒಬ್ರು ದನಿ ಎತ್ತಿಲ್ಲ ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಲಿಲ್ಲ ಇವತ್ತು ಈಗಲಾದ್ರೂ ಕಾಲ ಮುಂಚಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ ಆ ಒಂದು ಸಭೆ ಮಾಡಿ ಜಿಂಕಿ ವನ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗ್ಬೇಕು ಇವತ್ತು ಈಿಂದ ಈ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತು ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ ಎರಡು ಸಾವಿರದ ಹತ್ತರಾಗನ ಇವತ್ತು ಐವತ್ತು ಲಕ್ಷ ಈ ಜಿಂಕಿ ಇದಕ್ಕೆ ಸಲುವಾಗಿ ಆ ಒಂದು ಅನುದಾನ ತೆಗೆದಿದ್ರು ಅದನ್ನು ತೆಗೆದ್ರೂ ಅಂದಾನು ಏನೋದು ಇವತ್ತಿಗೆ ಗೊತ್ತಾಗಿಲ್ಲ ಶೀಘ್ರದಲ್ಲಿ ಇವತ್ತೇ ಜಿಂಕಿ ವನನ. ಅಹ್ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವ್ದು ಜಿಲ್ಲೆಯಲ್ಲಿ ಆಗಲಿ ಆ ಜಿಂಕೆ ವನ ಮಾಡಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದ್ರಪ್ಪ ಕೂಡ ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ಳಿ ಧನ್ಯವಾದ ಏನೈತ್ರಿ ಇದು ಜಿಂಕೆದ ದೊಡ್ಡ ಕಾಟ ನಾವು ಇದನ್ನ ಆಗಿಬಿಟೈತ್ರಿ ನಾವ್ ಇದಂತ ಇಲ್ಲ ಹೊಲ್ದ ಕುಂತೀವ್ರೆ ಇದು ಏನೈತಿ ಈ ಜಿಂಕಿದ ದೊಡ್ಡ ಹಳೆ ಆಗ್ಬಿಟೈತ್ರಿ ಆಮೇಲೆ ಏನೈತಿ ಇದು ಬರ್ತೈತೆ ಯಾವ್ದ ಬರ್ತೈತೆ ಯಾವ್ದಾಗ ಗೊತ್ತಿಲ್ಲ ನಮ್ಗ ನಮ್ಗೆ ಏನೈತಿ ಸರ್ಕಾರ ಒಂದು ನಮಗ ಬರ ಪರಿಹಾರ ಕೊಡಬೇಕಾಗಿ ಅಂತಂತಂದು ನಾವು ನಿಮ್ಮನ್ನ ಕೇಳ್ಕೊಂತೀವಿ ರೀ ನಾವು ಇಲ್ಲಿ ನಾವು ಕಾಯಕತ್ತೆ ಅಲೋ ಈಗ ಒಂದು ಬಿತ್ತಿ ಒಂದು ಎಂಟು ದಿನಕ್ಕಾಗಿ ಕಾಯಕತ್ತೀವಿ ಒಂದು ಅಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೇಲೆ ಆತ್ರಿ ಇದೇನೈತಿ ಸಣ್ಣ ಒಂದು ಜೂಡ್ರಿ ಪಡ್ರಿ ಬರ್ತೈತಿ ಅದು ಇಲ್ಲ ರೀ ಇಷ್ಟು ದಿನ ಈಗ ಏನೋ ಮನೇಲಿಂದ ಒಂದು ಜೂಡ್ರ ಆಗೈತಿ ಆಗ ಟೇಲಿ ನಿಗ್ರೀಕ್ಷಣ ನಿಂತೈತಿ ನೋಡ್ರಿ ಇದಕ್ಕಿಂತ ಹೆಚ್ಚಿನ ಏನು ಬರ್ತೈತಿ ಅವದ ಬಿಡ್ತೈತಿ ಅವದ್ದ ಗೊತ್ತಿಲ್ರಿ ಒಟ್ಟು ನಮ್ಗೆ ಏನೈತಿ ಬರ ಪರಿಹಾರ ನಾವು ನಿಮ್ಗೆ ಕೊಡ್ಬೇಕಂತಂದು ನಾವು ಹೇಳ್ಕಂತೀವಿ ನೋಡ್ರಿ ಎಷ್ಟು ಖರ್ಚು ಮಾಡ್ರಿ ಇದು ಖರ್ಚು ಭಾಳ ಆಗೈತ್ ಬಿಡ್ರಿ ಸಾಧಾರಣ ಅಂದ್ರೆ ಒಂದು ನಾವು ಬಿತ್ತದು ಅದನ್ನು ಮಾಡೋಕ್ರಪ್ಪ ಅಂತಂದ್ರೆ ಈಗ ಒಂದು ದೇಡ್ ಲಕ್ಷದ ಮ್ಯಾಲೆ ಖರ್ಚಾಗ್ ನೀರಿಂದು ಅದನ್ನ ಏರಿನ್ರಿ ನಾನು ಈಗ ಅವೆಲ್ಲ ಭಾಳ ಆಗಿತ್ ಬಿಡ್ರಿ ಅದನ್ನ ನಾವು ಲೆಕ್ಕಕ್ಕೆ ನಾವು ಏನು ರೈತ ಏನು ಲೆಕ್ಕಕ್ಕೆ ಇಡ್ಬೇಕ್ರಿ ಅದನ್ನ ನಮ್ಮ ಲೆಕ್ಕಕ್ಕೆ ಗೊತ್ತಾಗಲ್ಲ ಅದು ಒಟ್ಟು ಖರ್ಚಾಗೈತ್ರಿ ಭಾಳ ಖರ್ಚಾಗೈತಿ ಹಿಂಗಾಗಿ ನಾವು ಏನಂತೀವಿ ಘೋಷಣೆ ನಾವು ಸರ್ಕಾರಕ್ಕೆ ನಾವೇನು ಕೇಳ್ಕಪ್ಪ ಅಂತಂದ್ರೆ ಬರ ಪರಿಹಾರ ಕೊಡ್ಬೇಕಂತಂದು ನಾವು ವರ್ಷ ವರ್ಷ ಹಿಂಗ ಮಾಡಕ್ ನಾವು ಏನೈತಿ ಬ ಬರ ಪರಿಹಾರ ಕೊಡ್ಬೇಕಂತಂದು ನಾವು ನಿಮ್ಮನ್ನ ನಾವು ಕೇಳಿಕೆ ನಮ್ಮ ಹೆಸರು ನಮ್ಮ ಹೆಸರು ಶರಣಪ್ಪ ತಿಮ್ಮಾಪುರ್ ಅಂತಂತಂದ್ರಿ ಈ ವೇಳೆಯಲ್ಲಿ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸಚಿವರು ಸಂಸದರು ಸಭೆ ಮಾಡಿ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚಿಸಿ ಉತ್ತರ ಕರ್ನಾಟಕದಲ್ಲಿ ಎಲ್ಲರ ಒಂದು ಕಡೆ ಜಿಂಕೆವನ ನಿರ್ಮಾಣ ಮಾಡಲು ಸರ್ಕಾರ ಮುಂದಾಗಬೇಕೆಂದು ಗುಡೇನಕಟ್ಟಿ ಗ್ರಾಮದ ರೈತ ಮುಖಂಡರಾದ ಬಸವರಾಜ ಯೋಗಪ್ಪನವರು ಆಗ್ರಹಿಸಿದ್ದಾರೆ ರೈತರಿಗೆ ಸೂಕ್ತ ಬೆಳೆ ಪರಿಹಾರ ಸಿಕ್ಕಿಲ್ಲ ಈಗಲಾದರೂ ಕಾಲ ಮಿಂಚಿಲ್ಲ ತಾಲೂಕಿನ ರೈತರಿಗೆ ಬರ ಪರಿಹಾರ ಕೊಡಬೇಕು ಸೂಕ್ತ ಬೆಳೆ ಪರಿಹಾರ ಕೊಡಬೇಕು ಇಲ್ಲವಾದರೆ ಜಿಲ್ಲೆಯಲ್ಲಿ ಒಂದು ಜಿಂಕೆವನ ನಿರ್ಮಾಣ ಮಾಡಬೇಕು ಸರ್ಕಾರ ಯಾವುದು ಮಾಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ರೈತರಾದ ಶರಣಪ್ಪ ತಿಮ್ಮಾಪುರ ಅವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ